ನಮಸ್ಕಾರ, ನಾನು ನಿಮ್ಮ ಭಾವಜೀವಿ Bhavana. ಸೊ ಈ ವಾರ ಎಲ್ಲಪ್ಪ ನಿಮ್ಮನ್ನ ಕರ್ಕೊಂಡೋಗೋದು ಅಂತ ನಾನು ಯೋಚನೆ ಮಾಡಿಕೊಂಡು ಹಾಗೆ ಒಂದು ಬೆಟ್ಟ ಕರ್ಕೊಂಡೋಗೋಣ, ಹೈಕಿಂಗ್ ಟ್ರೆಕ್ಕಿಂಗ್ ಅಂತ, ಹಾಗೆ ದೇವರ ಜೊತೆಗೆ ಒಂದಷ್ಟು ಆಶೀರ್ವಾದ ಪಡ್ಕೊಂಡು ಸೊ ನೇಚರ್ನ ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ಈ ವಾರದ ಬೆಟ್ಟದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ ಬನ್ನಿ. ವಾರ ಪೂರ್ತಿ ಕೆಲಸ ಮಾಡಿ ವೀಕೆಂಡ್ ಎಲ್ಲಾದರೂ ಹೋಗ್ಬೇಕಪ್ಪ, ಹಾಗೆ ವಾರದ ಭಾನುವಾರದ ದಿನ ನಿಧಾನಕ್ಕೆ ಎದ್ದು ಎಲ್ಲಾದರೂ ಒಂದು ಅರ್ಧ ದಿನ ಟೈಮ್ ಸ್ಪೆಂಡ್ ಮಾಡಬೇಕಪ್ಪ ಅಂತ ಅನ್ಸುವಂತಹ ಜಾಗ, ಹೋಗುವಂತಹ ಸ್ಥಳ, ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಸೊ ಒಂದರ್ಧ ದಿನ ಕಳೆದು ಬರುವಂತಹ ಒಂದೊಳ್ಳೆ ಪ್ಲೇಸ್ ಬಗ್ಗೆ ಮಾಹಿತಿ ಕೊಡ್ತೀನಿ ಬನ್ನಿ. ಹಾಗೆ ವಾರ ಎಲ್ಲ ತಿಂದಿರೋದನ್ನ ಸ್ವಲ್ಪ ವೆಯ್ಟ್ ಲಾಸ್ ಮಾಡಬೇಕಪ್ಪ ಅನ್ನೋರ್ಗೂ ಕೂಡ ಒಂದೊಳ್ಳೆ ಜಾಗ ಕೂಡ ಹೌದು. ಹತ್ಲಿಕ್ಕೆ ಸ್ವಲ್ಪ ಕಷ್ಟ ಆದರೂ ಹತ್ತದ್ಮೇಲೆ ಸಿಗೋ ಖುಷಿಗೆ ಆ ಕಷ್ಟ ಎಲ್ಲ ಮರ್ತು ಹೋಗುತ್ತೆ. ಆ ಸುತ್ತ ಬೆಟ್ಟಗಳ ಸುತ್ತ ಇರುವ ನೇಚರು, ಆ ವ್ಯೂ ಪಾಯಿಂಟು, ವಾವ್, ಸಖತ್ತಾಗಿರುವಂತಹ ಈ ದೇವಸ್ಥಾನದ ಬಗ್ಗೆ, ಈ ಬೆಟ್ಟದ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಸೊ ಈ ಬೆಟ್ಟಕ್ಕೆ ಹೋಗ್ಲಿಕ್ಕೆ ನಾನು ಬೈಕಿಗೆ ಮುನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿ ಸೊ ಹಾಗೆ ಬಿಡದಿ ತಟ್ಟೆ ಇಡ್ಲಿ ತಿಂದು ಸೊ ರಾಮನಗರ ಕಡೆ ಹೊರಟಾಗ ಸೊ ರಾಮನಗರದಿಂದ ಹದಿಮೂರು ಕಿಲೋಮೀಟರ್, ಹಾಗೆ ಮೈಸೂರಿನಿಂದ ನೂರ ಒಂದು ಕಿಲೋಮೀಟರ್, ಹಾಗೆ ಬೆಂಗಳೂರಿಂದ ಕೇವಲ ಅರವತ್ತು ಕಿಲೋಮೀಟರ್ ದೂರ ಇರುವಂತಹ ಈ ಸ್ಥಳ ಯಾವುದಪ್ಪ ಅಂದರೆ so S R S hills ಅಂದರೆ ರೇವಣ ಸಿದ್ದೇಶ್ವರ ಬೆಟ್ಟ ಅಂತ ಇಲ್ಲಿನ ಸುತ್ತಮುತ್ತ ಜನರಿಗೆ ತುಂಬ ಪರಿಚಯವಾಗಿರುವಂತಹ, ತುಂಬ ಚೆನ್ನಾಗಿರುವಂತಹ, ತುಂಬ ವ್ಯೂಸ್ನ ಹಾಗೆ ನೇಚರ್ನ ಎಂಜಾಯ್ ಮಾಡೋರ್ಗೂ ಕೂಡ, ಟ್ರೆಕ್ಕಿಂಗ್ ಹೈಕಿಂಗ್ ಅಂತ ಇಷ್ಟಪಡೋ ಎಲ್ಲರಿಗೂ ಕೂಡ ಈ ಬೆಟ್ಟ ಇಷ್ಟು ತುಂಬ ಇಷ್ಟ ಆಗುತ್ತೆ. ಹಾಗೆ ಈ ಬೆಟ್ಟದ ಸಂಪೂರ್ಣ ಮಾಹಿತಿ ಕೊಡೋಕ್ಕಾಗಲಿಲ್ಲ ಅಂದರೂ ಅಲ್ಪ ಸ್ವಲ್ಪ ಮಾಹಿತಿಯನ್ನು ನಾನು ನಿಮಗೆ ಶಾರ್ಟಾಗಿ ಹೇಳ್ತಾ ಹೋಗ್ತೀನಿ ಬನ್ನಿ. ರೇಣುಕಾಚಾರ್ಯರು ಏಳ್ನೂರು ವರ್ಷಗಳ ಕಾಲ ತಪಸ್ಸು ಮಾಡಿದಂತಹ ಜಾಗ ಇದು. ರೇಣುಕಾಚಾರ್ಯರು ಯಾರಪ್ಪ ಅಂದರೆ ಶಿವನ ಐದು ಮುಖಗಳಲ್ಲಿ ಸತ್ಯೋಜಾತ, ವಾಮದೇವ, ಅರೋಹ, ಈಶಾನ್ಯ, ತತ್ಪುರುಷ ಅಂತ ಮುಖಗಳಿವೆ. ಇದರಲ್ಲಿ ಮೊದಲನೇ ಮುಖವಾದಂತಹ ಸತ್ಯೋಜಾತ ಮುಖದಲ್ಲಿ ಉದ್ಭವವಾಗಿರುವಂತಹ ರೇಣುಕಾಚಾರ್ಯರು ಸುಮಾರು ಇಲ್ಲಿ ಏಳ್ನೂರು ವರ್ಷಗಳ ಕಾಲ ತಪಸ್ಸು ಮಾಡಿ ಸಿದ್ಧಿ ಪಡೆದಂತಹ ಜಾಗ ಕೂಡ ಹೌದು. ಸೊ ಹಾಗೆ ಹೋದಂತೆ ಕೇಳಿದಂತೆ ನಾವು ದ್ವಾಪರ ಯುಗದಲ್ಲಿ ಪಾಂಡವರು ಕೂಡ ಇಲ್ಲಿ ವನವಾಸ ಕೂಡ ಮಾಡಿದಂತಹ ಜಾಗ ಇದೆ. ಅವರು ವನವಾಸ ಮಾಡಿದಂತಹ ಕಾಲದಲ್ಲಿ ಧರ್ಮರಾಯರು ಭೀಮರಿಗೆ ಹೇಳ್ತಾರಂತೆ, ಒಂದು ಲಿಂಗ ಬೇಕು ನನಗೆ, ಒಂದು ಶಿವನ ವಿಗ್ರಹವನ್ನು ಕಾಶಿಯಿಂದ ತೆಗೆದುಕೊಂಡು ಬಾ ಇಲ್ಲಿ ಪ್ರತಿಷ್ಠಾಪನೆ ಮಾಡಲು ಅಂತ ಹೇಳ್ತಾರೆ. ಆಗ ಧರ್ಮರಾಯರ ಮಾತಿಗಾಗಿ ಭೀಮಸೇನರು ಹೋಗ್ತಾರಂತೆ ಕಾಶಿಗೆ ಲಿಂಗ ತರೋದಕ್ಕೆ. ಅವರು ಲಿಂಗ ತರೋದಿಕ್ ತರೋದಿಕ್ಕೆ ತಡ ಮಾಡಿದ ಕಾರಣದಕ್ಕಾಗಿ ಇಲ್ಲಿ ಧರ್ಮರಾಯರು ಅಲ್ಲಿದ್ದ ಮರಳನ್ನೆಲ್ಲ ಒಟ್ಟುಗೂಡಿಸಿ ಲಿಂಗ ರೂಪಕ್ಕೆ ತಂದು ಆ ಲಿಂಗವನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಮರಳು ಸಿದ್ದೇಶ್ವರ ಅಂತ ಹೆಸರು ಕೊಟ್ಟು ಪ್ರತಿಷ್ಠಾಪನೆ ಮಾಡಿ ಅನುಗ್ರಹ ಪಡೆದ್ರಂತೆ. ಸೊ ಹಾಗೆ ಭೀಮಸೇನರಿಗೆ ಬಂದು ನೋಡಿದಾಗ ನಾನು ತಂದಂತಹ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಲಿಲ್ಲ ಅಂತ ಕೋಪಗೊಂಡಂತ ಭೀಮಸೇನರಿಗೆ ಸೊ ಧರ್ಮರಾಯರು ಅವರ ಕೋಪ ಕಡಿಮೆ ಮಾಡ್ಲಿಕ್ಕಾಗಿ ಆ ಭೀಮಸೇನರು ತಂದಂತ ಲಿಂಗವನ್ನು ಕೂಡ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಭೀಮೇಶ್ವರ ಅಂತ ಹೆಸರು ಕೊಟ್ಟು ಅದನ್ನು ಲೋಕ ಕಲ್ಯಾಣಕ್ಕಾಗಿ, ಲೋಕ ಉದ್ಧಾರಕ್ಕಾಗಿ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರಂತೆ. ಹಾಗೆ ಇಲ್ಲಿ ವೀರಭದ್ರೇಶ್ವರ, ರೇಣುಕಾ ತಾಯಿ, ಪಾರ್ವತಿ ಸಮೇತ ಶ್ರೀ ಸಿದ್ದೇಶ್ವರ ಹಾಗೂ ಭೀಮೇಶ್ವರರು ಕೂಡ ಇದ್ದಾರೆ. ಒಂದು ಚಿಕ್ಕ ಕಥೆ ಏನಪ್ಪಾ ಅಂದ್ರೆ, ಇಲ್ಲಿ ಒಬ್ರು ದಂಪತಿಗೆ ಮಕ್ಕಳಿಲ್ಲದ ಕಾರಣ ಶ್ರೀ ರೇಣುಕಾಚಾರ್ಯರ ಬಳಿ ಬಂದು ಅವ್ರು ಕೇಳ್ತಾರಂತೆ, ನಮ್ಗೆ ಮಕ್ಕಳಿಲ್ಲ, ಒಂದು ಮಗುವನ್ನು ದಯಪಾಲಿಸು ಅಂತ. ಸೊ ಅವರು ಅನುಗ್ರಹದಿಂದ ಹುಟ್ಟಿದಂತಹ ತಾಯಿಯೇ ರೇಣುಕಾಂಬೆ ತಾಯಿ ಅಂತ ಹೇಳ್ತಾರೆ. ಸೊ ರೇಣುಕಾಂಬೆ ಗುರುಗಳ ಅನುಗ್ರಹದಿಂದ ಅವರು ಕೂಡ ಮದುವೆಯಾಗದೆ ಇಲ್ಲೇ ಉಳಿದು ಆ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಸೊ ಅನುಗ್ರಹ ಮಾಡ್ತಾರೆ ಅಂತ ಕೂಡ ಇಲ್ಲಿ ಹೇಳಲಾಗತ್ತೆ. ಇದು ಬೆಟ್ಟದ ಬುಡದಲ್ಲಿರುವಂತಹ ಮೊದಲಿಗೆ ಸಿಗುವಂತಹ ದೇವಸ್ಥಾನ ಇದು. ಸೊ ಇದನ್ನು ಕೂಡ ನಾವು ಮುಂದೆ ನೋಡಿ ಸೊ ಬೆಟ್ಟವನ್ನು ಹತ್ತಿ ಆ ಬೆಟ್ಟದ ತುತ್ತ ತುದಿಯಲ್ಲಿ ಸಿಗುವಂತಹ ಒಂದು ನೇಚರ್ ಏನಿದೆ, ಆ ಖುಷಿ, ಆ ನೆಮ್ಮದಿ, ಸೊ ಆ ವ್ಯೂ ಪಾಯಿಂಟ್ಸ್ನ ನೋಡ್ತಾ ನನಗೆ ಸ್ವಲ್ಪ ಫೋಟೋಗ್ರಫಿ, ವಿಡಿಯೋಗ್ರಫಿ ಮಾಡಿಕೊಂಡು ಅಲ್ಲಿರುವಂತಹ ನೇಚರ್ನ ಎಂಜಾಯ್ ಮಾಡಿಕೊಂಡು ನಾನು ನಿಮಗೆ ಈ ಬೆಟ್ಟದ ಪರಿಚಯ ಸಂಪೂರ್ಣವಾಗಿ ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೂ ಚಿಕ್ಕದಾಗಿ ಒಂದು ಸ್ವಲ್ಪ ಪರಿಚಯ ಮಾಡಿಕೊಟ್ಟಿದ್ದೀನಿ ಅಂತ ಭಾವಿಸ್ತಾ, ಸೊ ನಿಮಗೆಲ್ಲ ಈ ಬೆಟ್ಟದ ಬಗ್ಗೆ, ಈ ವಿಡಿಯೋ ಬಗ್ಗೆ ಖುಷಿ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಬರ್ತಾ ಒಂದು ಕಪ್ ಕಾಫಿ ಜೊತೆಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿಂದು ನಾನು ಬೆಂಗಳೂರು ಕಡೆ ಹೊರಟೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಧನ್ಯವಾದಗಳು.